ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಖಜಾನೆ ಖಾಲಿ ಮಾಡಿಕೊಂಡಿದೆ. ಸಿದ್ದರಾಮಯ್ಯನವರೇ, ಬಿಟ್ಟಿ ಭಾಗ್ಯ ಕೊಡಲಿಕ್ಕೆ ವಾಲ್ಮೀಕಿ ಜನಗಳ ದುಡ್ಡೇ ಬೇಕಾ ನಿಮಗೆ ಎಂದು ಮೊಳಕಾಲ್ಮೂರು ಮಾಜಿ ಶಾಸಕ ತಿಪ್ಪೇಸ್ವಾಮಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ನೂರ ಎಂಬತ್ತೇಳು ಕೋಟಿ ಹಣವನ್ನು ವಾಲ್ಮೀಕಿ ನಿಗಮದಿಂದ ಸಿದ್ದರಾಮಯ್ಯ ಸರ್ಕಾರ ಕೊಳ್ಳೆ ಹೊಡೆದಿದೆ. ಸ್ವಾಮಿ ಸಿದ್ದರಾಮಯ್ಯನವರೇ, ವಾಲ್ಮೀಕಿ ಸಮುದಾಯ ಹಾಗೂ ಪರಿಶಿಷ್ಟ ಜಾತಿ ಸಮುದಾಯದಿಂದ ಹಣವನ್ನು ದುರುಪಯೋಗ ಮಾಡಿಕೊಂಡು ಬಿಟ್ಟಿಭಾಗ್ಯಕ್ಕೆ ಹಣ ದುರ್ಬಳಕೆ ಮಾಡಿಕೊಂಡಿರುವುದು ಖಂಡನೀಯ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ಮೀಸಲಿಟ್ಟ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಕಾಂಗ್ರೆಸ್ ಸರ್ಕಾರ ದುರ್ಬಳಕೆ ಮಾಡಿಕೊಂಡಿದೆ. ಇತ್ತ ಜನಸಾಮಾನ್ಯರ ಹಾಲಿನ ದರ, ನೀರಿನ ದರ, ಪೆಟ್ರೋಲ್ ಡೀಸೆಲ್ ಕಂದಾಯ ತೆರಿಗೆ, ದಿನಸಿ ವಸ್ತುಗಳ ಬೆಲೆಗಳನ್ನು ಹೆಚ್ಚಿಸಿ ಸಾಮಾನ್ಯ ಜನರ ಹೊಟ್ಟೆಯ ಮೇಲೆ ಬರೆ ಎಳೆದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ದುರಾಡಳಿತದಿಂದ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿ ಹಣ ಕಬಳಿಕೆ ಮಾಡಿಕೊಳ್ಳುತ್ತಿದ್ದಾರೆ. ನಮ್ಮ ವಾಲ್ಮೀಕಿ ಸಮುದಾಯ ಹಾಗೂ ಎಲ್ಲಾ ಸಮುದಾಯಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಓಟು ಹಾಕಿಲ್ಲವೇ? ಹಾಗಾದರೆ ನಮ್ಮ ಹಣವನ್ನು ಯಾಕೆ ದುರ್ಬಳಕೆ ಮಾಡಿಕೊಂಡಿದ್ದೀರಿ? ಇದಕ್ಕೆ ಮುಖ್ಯಮಂತ್ರಿಗಳೇ ನೇರ ಹೊಣೆಗಾರಿಕೆಯಾಗಬೇಕು. ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ನೀಡಬೇಕು. ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಇಲ್ಲವಾದರೆ ಉಗ್ರ ಪ್ರತಿಭಟನೆಗೆ ನಾವು ಮುಂದಾಗುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಲ್ಲಪ್ಪ, ಈ ಕಾಂಗ್ರೆಸ್ನವರಿಗೆ ನಾಯಕರ ದುಡ್ಡೇ ಬೇಕಾ?
ನೋಡಿ.
ಬೇರೆ ದುಡ್ಡು ಬೇಕಿಲ್ಲ, ನಾಯಕರದೇ ಬೇಕು.
ಹ್ಞೂ ಹ್ಞೂ
ಹೋದ ಸಾರಿ ಸಾವಿರದ ನೂರು ಕೋಟಿನ ಹೊಡೆದ್ರು.
ಹ್ಞೂ
ಆಮೇಲೆ ಏಕೆ ಜನದ್ದು ಹದಿಮೂರು ಸಾವಿರ ಕೋಟಿ ಹೊಡೆದ್ರು.
ಹ್ಞೂ
ಒಟ್ಟು ಇಪ್ಪತ್ತೈದು ಸಾವಿರ ಕೋಟಿಯನ್ನು ಇವರು ನಾಯಕರದು ಮತ್ತು ಏಕೆ ಜನ ದುಡ್ಡನ್ನು ಹೊಡೆದ್ರು.
ಹ್ಞೂ
ಹೊಡೆದು ಬಿಟ್ಟು ಈ ಬಿಟ್ಟಿ ಭಾಗ್ಯಗಳು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು.
ನಡೀತಾ ಇದೆ.
ಅದೇ ನಾಯಕರು ಮತ್ತು ಏಕೆ ಜನ ದುಡ್ಡನ್ನೇ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡೋದು, ಮತ್ತು ಬಸ್ ಫ್ರೀ ಕೊಡೋದು, ಕರೆಂಟ್ ಫ್ರೀ ಮೂರು ಸಾವಿರ, ಇವೆಲ್ಲನೂ ನಮ್ಮ ದುಡ್ಡಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಹದಿನೇಳು ಜನ ಹದಿನಾರು ಜನ ನಾಯಕರು ಶಾಸಕರು ಇದ್ದಾರಲ್ಲ, ನಾಯಕರು ಓಟ್ ಹಾಕಿಲ್ಲ ಇವರಿಗೆ.
ಹ್ಞೂ
ಓಟ್ ಹಾಕಿಲ್ವಾ ರಾಜ್ಯದಲ್ಲಿ?
ಹಾಕಿದ್ದಾರೆ.
ಒಬ್ಬರನ್ನ ಕೇಳೋ ಶಕ್ತಿ ಐತೆ ಇವರಿಗೆ? ನಮ್ಮ ಜನಾಂಗದ ದುಡ್ಡು, ನಮ್ಮ ಮಕ್ಕಳು ಓದ್ತಕ್ಕಂಥ ದುಡ್ಡು, ಮತ್ತು ಹಾಸ್ಟೆಲ್ ಕೊಡ್ತಕ್ಕಂಥ ದುಡ್ಡು, ಏನೋ ನೇರ ಸಾಲ ಬಡವರು ಕೊಡ್ತಕ್ಕಂಥ ದುಡ್ಡು, ಆಮೇಲೆ ಬೋರ್ವೆಲ್ ಆಗ್ತಕ್ಕಂಥ ದುಡ್ಡು ನೀವೆಲ್ಲ ಕೊಟ್ಟಿದ್ದೀರಂತ ಒಬ್ಬ ಶಾಸಕರಾದರೂ ಈ ರಾಜ್ಯದಲ್ಲಿ ಕೇಳಿದಾರಾ? ಯಾರೂ ಕೇಳಿಲ್ಲ. ಕೇಳ್ತಕ್ಕಂಥ ಧೈರ್ಯನೇ ಇವರಿಗಿಲ್ಲ.
ಹೌದು
ಮತ್ತೆ ಸಮಾಜದ ಓಟ್ ತಗೊಂಡು ಇವ್ರು ಯಾಕೆ ಎಮ್ ಎಲ್ ಎ ಆಗ್ಬೇಕಾಗಿತ್ತು?
ಹೌದು.
ಸಮಾಜದವರು ಓಟ್ ತಗೊಂಡು ಯಾಕೆ ಎಮ್ ಎಲ್ ಎ ಆಗ್ಬೇಕಾಗಿತ್ತು?
ಸೊ ಟೋಟಲ್ ಸರ್, ಇದು ಎಷ್ಟು ಹಗರಣ ಆಗಿದೆ ಅಂತ ನೀವು ಹೇಳ್ತೀರಾ?
ನೂರ ಎಂಬತ್ತೇಳು ಕೋಟಿ, ನೂರ ಎಂಬತ್ತೇಳು ಕೋಟಿನ ಹೊಡೆದಿದ್ದಾರೆ, ಸಂಪೂರ್ಣವಾಗಿ ಮುಣಿಸಿಬಿಟ್ಟಿದ್ದಾರೆ.
ಹ್ಞೂ ಹಗರಣ ಸಂಪೂರ್ಣವಾಗಿ ಮುಣ ಮುಣಿಸ್ಬಿಟ್ಟಿದ್ದಾರೆ. ಹ್ಞೂ
ಈ ರಾಜ್ಯನೇ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಾಡ್ತಾ ಇದೆ.
ಇದು ಯಾರ ಹೊಣೆಗಾರಿಕೆ ಸರ್ ಇದಕ್ಕೆ? ಮತ್ತು ಸಿದ್ದರಾಮ
ಇದಕ್ಕೆಲ್ಲ ಹೊಣೆಗಾರಿಕೆ ಸಂಬಂಧಪಟ್ಟ ಮಂತ್ರಿಗಳು ಮತ್ತೆ ಹಣಕಾಸಿನ ಮಂತ್ರಿಗಳಿಗೆ ಇದು ಜವಾಬ್ದಾರಿ ಇರ್ತದೆ, ಮುಖ್ಯಮಂತ್ರಿಗಳಿಗೆ ಜವಾಬ್ದಾರಿ ಇದು.
ಹ್ಞೂ ಹ್ಞೂ
ಆ ಹುಜೂರ್ ಖಾತೆಯಿಂದ ದುಡ್ಡು ಎಲ್ಲಿ ಹೋಗ್ಬೋದು? ಹುಜೂರ್ ಖಾತೆಯಿಂದ ಆತಂದೆ ಫೈನಾನ್ಸ್ ಮಿನಿಸ್ಟರ್ದು ಎಲ್ಲಿಗೆ ಹೋಗುತ್ತದೋ ಅವ್ರವ್ರ ಖಾತೆ ಕಳಿಸ್ತಕ್ಕಂಥವ್ರು ಯಾರು?
ಹ್ಞೂ
ಮುಖ್ಯಮಂತ್ರಿಗಳಿಗೆ ಕಳಿಸ್ಬೇಕು. ಇದು ಜವಾಬ್ದಾರಿ ಅವ್ರದ್ದೇ ಜವಾಬ್ದಾರಿ.
ಮುಖ್ಯಮಂತ್ರಿ ಕಳಿಸ್ಬೇಕು. ಹೌದು.
ಆದ್ದರಿಂದ ಅವ್ರಿಗೂ ಇದು ಕಂಟಕ ಆಗ್ತಕ್ಕಂಥ ಕೆಲಸ ಇದೆ. ಮೊದಲು ನಮ್ಮ ನೂರ ಎಂಬತ್ತೇಳು ಕೋಟಿ ದುಡ್ಡು ಏನೈತೆ ಅದನ್ನು ವಾಪಸ್ ತಗೊಂಬಂದ್ಬಿಟ್ಟು ಬಡವರಿಗೆ ಏನು ಕೊಡಬೇಕು ಅದನ್ನು ಕೊಟ್ಬಿಟ್ಟು ಆಮೇಲೆ ಹೆಂಗೆ ವರ್ಗಾಯಿಸಿದ್ರು, ಯಾಕೆ ವರ್ಗಾಯಿಸಿದ್ರು ಅಂತಕ್ಕಂಥದ್ ಮೇಲೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತೀನಿ.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.